ಋಷಿಭಿರ್ಬಹುಧಾ ಗೀತಂ ಛಂದೋಭಿರ್ವಿವಿಧೈಃ ಪೃಥಕ್ ಬ್ರಹ್ಮಸೂತ್ರಪದೈಶ್ಚೈವ ಹೇತುಮದ್ಭಿರ್ವಿನಿಶ್ಚಿತೈಃ. ಋಷಿಭಿರ್ ಋಷಿಭಿರ್ ಇಲ್ಲಿ ಶಿ ಮೂರ್ಧನ್ಯ ಶ ಈಕಾರದೊಂದಿಗೆ ರಸ್ವ, ಮುಂದೆ ಭಿ ಆದ ನಂತರ ಅರ್ಧರಕಾರ. ಋಷಿಭಿರ್ ಋಷಿಭಿರ್ ಬಹುಧಾ ಧಾ ಮಹಾಪ್ರಾಣ ದೀರ್ಘ ಬಹುಧಾ ಗೀತಂ ಋಷಿಭಿರ್ಬಹುಧಾ ಗೀತಂ ಛಂದೋಭಿರ್ ಛಂದೋಭಿರ್ ಭಿ ನಂತರ ಮತ್ತೆ ಅರ್ಧರಕಾರ ಛಂದೋಭಿರ್ ವಿವಿಧೈಃ ಧೈ ದೀರ್ಘ ಹೇಳಿ ನಂತರ ವಿಸರ್ಗದ ಉಚ್ಚಾರಣೆ ತಗೊಳ್ಬೇಕು. ವಿವಿಧೈಃ ಪೃಥಕ್ ಪೃಥಕ್ ಚರಣದ ಕೊನೆಗೆ ವ್ಯಂಜನ ಕ ಮಾತ್ರ ಇದೆ, ಪೃಥಕ ಅಂತ ಇಲ್ಲ, ಪೃಥಕ್ ಈ ರೀತಿ. ಛಂದೋಭಿರ್ವಿವಿಧೈಃ ಪೃಥಕ್ ಬ್ರಹ್ಮಸೂತ್ರ, ಇಲ್ಲಿ ಸೂತ್ರ ಇಲ್ಲ, ಏನಿದೆ ಸೂತ್ರ, ಸು ದೀರ್ಘ ಬಂದು ನಂತರ ಅದ್ರ ಮೇಲೆ ಆಘಾತ. ಬ್ರಹ್ಮಸೂತ್ರ ಪದೈಶ್ಚೈವ ಚರಣದ ಕೊನೆಗೆ ವ ರಸ್ವ ಪದೈಶ್ಚೈವ ಹೇತು ಮದ್ಭಿರ್ ಹೇತು ಮದ್ಭಿರ್ ಮದ್ಭಿರ್ ಮ ಮೇಲೆ ಆಘಾತ, ಮದ್ಭಿ ಆದ ನಂತರ ಅರ್ಧರಕಾರ. ಹೇತು ಮದ್ಭಿರ್ ವಿನಿಶ್ಚಿತೈಃ ವಿನಿಶ್ಚಿತೈಃ ತೈ ನಂತರ ವಿಸರ್ಗದ ಉಚ್ಚಾರಣೆ ಹಿ ಎಂದು ಬರಬೇಕು. ಹೇತು ಮದ್ಭಿರ್ವಿನಿಶ್ಚಿತೈಃ. ನೋಡೋಣ ಪೂರ್ತಿ ಶ್ಲೋಕ ಮತ್ತೊಮ್ಮೆ. ಋಷಿಭಿರ್ಬಹುಧಾ ಗೀತಂ ಛಂದೋಭಿರ್ವಿವಿಧೈಃ ಪೃಥಕ್ ಬ್ರಹ್ಮಸೂತ್ರಪದೈಶ್ಚೈವ ಹೇತುಮದ್ಭಿರ್ವಿನಿಶ್ಚಿತೈಃ. ಮಹಾಭೂತಾನ್ಯಹಂಕಾರೋ ಬುದ್ಧಿರವ್ಯಕ್ತಮೇವ ಚ ಇಂದ್ರಿಯಾಣಿ ದಶೈಕಂಚ ಪಂಚಚೇಂದ್ರಿಯಗೋಚರಾಃ. ಮಹಾಭೂತಾನ್ಯಹಂಕಾರೋ ಮಹಾ ಹಾ ದೀರ್ಘ, ಭೂತಾನ್ಯ ಭೂ ಮಹಾಪ್ರಾಣ ದೀರ್ಘ, ಭೂತಾನ್ಯಹಂಕಾರೋ ಮಹಾಭೂತಾನ್ಯಹಂಕಾರೋ ಬುದ್ಧಿರವ್ಯಕ್ತಮೇವ ಚ. ಬುದ್ಧಿ ಭೂ ಮೇಲೆ ಆಘಾತ, ರವ್ಯಕ್ತ ರ ಮತ್ತೆ ಯ ಮೇಲೆ ಆಘಾತ. ಬುದ್ಧಿರವ್ಯಕ್ತಮೇವ ಚ. ಇಂದ್ರಿಯಾಣಿ ದಶೈಕಂಚ. ಇಂದ್ರಿಯಾಣಿ ಇಲ್ಲಿ ಯಾ ದೀರ್ಘ ಮತ್ತೆ ಮುಂದೆ ಣಿ ರಸ್ವ ಬರಬೇಕು. ಇಂದ್ರಿಯಾಣಿ ಈ ರೀತಿ ಬೇಡ, ಯಾವ ರೀತಿ ಬರಬೇಕು ನೋಡಿ. ಇಂದ್ರಿಯಾಣಿ ದಶೈಕಂಚ, ಚರಣದ ಕೊನೆಗೆ ಚ ರಸ್ವ, ದಶೈಕಂಚ ಪಂಚಚೇಂದ್ರಿಯ ಗೋಚರಾಃ ಪಂಚಚೇಂದ್ರಿಯ ಗೋಚರಾಃ. ರಾ ದೀರ್ಘ ಹೇಳಿ ನಂತರ ವಿಸರ್ಗದ ಉಚ್ಚಾರಣೆ ಹೇಳಬೇಕು. ನೋಡೋಣ ಪೂರ್ತಿ ಶ್ಲೋಕ ಮೂಲಗೀತೆಯ ಪ್ರಕಾರ.
ಮಹಾಭೂತಾನ್ಯಹಂಕಾರೋ ಬುದ್ಧಿರವ್ಯಕ್ತಮೇವ ಚ ಇಂದ್ರಿಯಾಣಿ ದಶೈಕಂಚ ಪಂಚಚೇಂದ್ರಿಯಗೋಚರಾಃ. ಇಚ್ಛಾ ದ್ವೇಷಃ ಸುಖಂ ದುಃಖಂ ಸಂಘಾತಶ್ಚೇತನಾ ಧೃತಿಃ ಏತತ್ ಕ್ಷೇತ್ರಂ ಸಮಾಸೇನ ಸವಿಕಾರಮುದಾಹೃತಂ. ಇಚ್ಛಾ ದ್ವೇಷಃ ಸುಖಂ ದುಃಖಂ. ಇಚ್ಛಾ
ಈ ಮೇಲೆ ಆಘಾತ, ಛ ಮಹಾಪ್ರಾಣ ದೀರ್ಘ ಹೇಳಿದ ನಂತರ ಅದರ ಮೇಲೆ ಸಹ ಆಘಾತ ಬರಬೇಕು. ಮುಂದೆ ದ್ವೇ ಸಂಯುಕ್ತಕ್ಷರ ಬಂದ ಕಾರಣ
ಇಚ್ಛಾ ದ್ವೇಷಸ್ ದ್ವೇಷ ಸುಖನ್,
ಇಲ್ಲಿ ದ್ವೇಷ ಸುಖನ್ ಅಂತ ಇಲ್ಲ, ಏನಿದೆ ದ್ವೇಷ ನಂತರ ವಿಸರ್ಗ ಇದೆ, ಆದ ಕಾರಣ
ದ್ವೇಷ ಸುಖನ್. ಇಚ್ಛಾ ದ್ವೇಷ ಸುಖಂ ದುಃಖಂ ಸಂಘಾತಶ್ಚೇತನಾ ಧೃತಿಃ. ಸಂಘಾತಶ್ಚೇತನಾ
ಸಂಘಾತ ಸ ಮೇಲೆ ಆಘಾತ, ಮುಂದೆ ತ ಮೇಲೆ ಆಘಾತ.
ಸಂಘಾತಶ್ಚೇತನಾ ಧೃತಿಃ ಏತತ್ ಕ್ಷೇತ್ರಂ ಸಮಾಸೇನ.
ಏತತ್ ಕ್ಷೇತ್ರಂ ಸಮಾಸೇನ ತುಂಬ ಸರಳವಾದ ಶಬ್ದ. ಮುಂದಿನ ಚರಣ ಸವಿಕಾರಮುದಾಹೃತಂ. ಈ ಚರಣದಲ್ಲಿ ಎಲ್ಲಿಯೂ ಆಘಾತ ಇಲ್ಲ, ಹ್ರಸ್ವ ದೀರ್ಘಗಳ ಮೇಲೆ ಗಮನ ಕೊಡಬೇಕು. ಸವಿಕಾರಮುದಾಹೃತಂ. ನೋಡೋಣ ಪೂರ್ತಿ ಶ್ಲೋಕ ಮತ್ತೊಮ್ಮೆ.
ಇಚ್ಛಾದ್ವೇಷಃ ಸುಖಂ ದುಃಖಂ ಸಂಘಾತಶ್ಚೇತನಾ ಧೃತಿಃ. ಏತತ್ ಕ್ಷೇತ್ರಂ ಸಮಾಸೇನ ಸವಿಕಾರಮುದಾಹೃತಂ.